ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಾಮ್ರಾಟ್, ನಿಮ್ಮ ಹತ್ತಿರ ಸ್ವಲ್ಪ ಮಾತಾಡಬೇಕು. ಬಾಲ್ಕನಿಯಲ್ಲಿ ನಿಂತು ಫೋನ್ನಲ್ಲಿ ಯಾರದ್ದೋ ಜೊತೆಯಲ್ಲಿ ಮಾತನಾಡುತ್ತಾ ನಿಂತಿದ್ದವನು ಕಾಲ್ನಲ್ಲಿ ಮಾತಾಡಿ ಮುಗಿಸಿದ ಕೂಡಲೇ ಹಾಗೆ ಕೇಳಿದಳು ಸಿರಿ. ಸಿರಿ, ನೀನ್ಯಾಕೆ ಇಲ್ಲಿಗೆ ಬಂದೆ? ಗಾಳಿ ನೋಡು ಎಷ್ಟು ತಣ್ಣಗೆ ಬೀಸ್ತಾ ಇದೆ ಅಂತ. ಒಂದು ವೇಳೆ ನಿನಗೇನಾದರೂ ಹುಷಾರು ತಪ್ಪಿದರೆ ಅದು ನನ್ನ ಮಗು ಮೇಲೂ ಎಫೆಕ್ಟ್ ಆಗುತ್ತೆ. ಬಾ ಒಳಗೆ ಮಾತಾಡೋಣ ಎಂದು ಅವಳನ್ನು ಒಳಗೆ ಕರೆದುಕೊಂಡು ಬಂದಿದ್ದ. ಈಗ ಹೇಳು, ಏನು ವಿಷಯ ಕೇಳಿದ. ಅದು ಸಾಮ್ರಾಟ್, ಆರಾಧನಾ ಅಕ್ಕನ ಅಕೌಂಟ್ಗೆ ಸ್ವಲ್ಪ ಅಮೌಂಟ್ ಟ್ರಾನ್ಸ್ಫರ್ ಮಾಡಿ ಎಂದಳು. ಯಾಕೆ ಎನ್ನುವ ಮುಖಭಾವದಲ್ಲಿ ಅವಳ ಕಡೆ ನೋಡಿದ ಸಾಮ್ರಾಟ್. ಅವನ ನೋಟದಲ್ಲಿ ಇದ್ದ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡ ಸಿರಿ, ಸಾಮ್ರಾಟ್, ನೀವು ಈ ಮನೆಯಲ್ಲಿ ಯಾರಿಗೆ ಏನೇ ಬೇಕಾದರೂ ನಾವು ಕೇಳೋಕ್ಕೂ ಮೊದಲೇ ನೀವೇ ಅರ್ಥ ಮಾಡಿಕೊಂಡು ಕೊಡಿಸ್ತೀರಾ. ಇದರ ಜೊತೆಗೆ ಯಾವಾಗಲೂ ನಿಮ್ಮ ಹತ್ತಿರ ಏನನ್ನೇ ಆದರೂ ಕೇಳೋಕೆ ಮುಜುಗರ ಪಟ್ಟುಕೊಳ್ಳಬಾರದು ಎನ್ನುವ ಉದ್ದೇಶದಿಂದ ಒಂದಷ್ಟು ಅಮೌಂಟ್ನ ನಮ್ಮೆಲ್ಲರ ಅಕೌಂಟ್ಗೂ ಹಾಕಿದ್ದೀರಾ ಅಲ್ವಾ? ಅದೇ ರೀತಿ ಆರಾಧನಾ ಅಕ್ಕನಿಗೂ ಹಾಕಬೇಕಲ್ವಾ? ಅವರು ಈ ಮನೆಯಲ್ಲಿ ಇದ್ದಾರೆ ಅಂದರೆ ಅವರ ಜವಾಬ್ದಾರಿ ನಮ್ಮದೇ ಅಲ್ವಾ ಎಂದು ಕೇಳಿದಾಗಲೇ ಸಾಮ್ರಾಟ್ಗೆ ಅರ್ಥ ಆಗಿದ್ದು. ಹೌದು ಸಿರಿ, ನೀನು ಹೇಳಿದ್ದು ನಿಜ. ನಾನು ಮರೆತೇ ಬಿಟ್ಟಿದ್ದೆ ನೋಡು. ನೀನು ಈಗ ನೆನಪಿಸಿದ್ದು ಒಳ್ಳೆಯದೇ ಆಯಿತು. ಅಮ್ಮ, ಅಜ್ಜಿ, ತಾತ, ಆದಿ ಇವರೆಲ್ಲರೂ ಅವರಿಗೆ ಏನು ಬೇಕು ಅಂದರೂ ನನ್ನ ಹತ್ತಿರ ಬಾಯ್ಬಿಟ್ಟು ಕೇಳೋಕೆ ಹೆಸಿಟೇಟ್ ಮಾಡಿಕೊಳ್ಳಲ್ಲ. ಆದರೆ ಅವರು ಆಗಲ್ಲ. ನನ್ನ ಜೊತೆ ಮೊದಲಿನ ಹಾಗೆ ಮಾತಾಡೋದೂ ಇಲ್ಲ. ಹೀಗಿರುವಾಗ ಅವರಿಗೆ ಏನೇ ಬೇಕು ಅಂದರೂ ಅದನ್ನು ನನ್ನ ಹತ್ತಿರ ಹೇಗೆ ಕೇಳೋದು ಅಂತ ಅಂದುಕೊಂಡು ಸುಮ್ಮನಾಗಿರುತ್ತಾರೆ ಎಂದು ಹೇಳಿದವನ ಮಾತಿಗೆ, ನಿಜ ಹೇಳಬೇಕು ಅಂದರೆ ಈ ವಿಷಯ ನನ್ನ ತಲೆಗೂ ಹೊಳೆದಿರಲಿಲ್ಲ ಸಾಮ್ರಾಟ್. ಆದರೆ ಇವತ್ತು ನಾನು ಯಶ್ ಜೊತೆ ಮಾತಾಡಿದ ಮೇಲೇ ಅವರಿಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ ಗೊತ್ತಾಗಿದ್ದು ಎಂದಳು.
ಹೌದಾ, ಯಶ್ ಏನು ಹೇಳಿದ?
ನಿನ್ನೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು ಅಂತ ಅಕ್ಕ ಯಶ್ ಸ್ಕೂಲ್ಗೆ ಹೋಗಿದ್ದಾರೆ. ಅಲ್ಲಿ ಯಶ್ನ ಟೀಚರ್ಸ್ ಅಕ್ಕನ ಹತ್ತಿರ ಅವನ ಫೀಸ್ ಕಟ್ಟೋದರ ಬಗ್ಗೆ ಮಾತಾಡ್ತಾ ಇದ್ದರು ಅಂತ ಯಶ್ ಹೇಳಿದ. ಆದರೆ ಆ ವಿಷಯನ ಅವರು ಮನೆಯಲ್ಲಿ ಯಾರಿಗೂ ಹೇಳಿಲ್ಲ. ಜೊತೆಗೆ ಅವರ ಹತ್ತಿರ ಅವನ ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ ಅನ್ನೋದು ಕೂಡ ನಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಸಣ್ಣ ಪುಟ್ಟದ್ದಕ್ಕೂ ಪ್ರತಿ ಸಾರಿ ನಮ್ಮೆದುರು ಕೈ ಚಾಚೋದು ಬೇಡ. ಅದಕ್ಕೆ ಅವರ ಅಕೌಂಟ್ಗೆ ಸ್ವಲ್ಪ ಅಮೌಂಟ್ ಟ್ರಾನ್ಸ್ಫರ್ ಮಾಡಿಬಿಡಿ ಎಂದಿದ್ದಳು. ಓಕೆ, ಈಗಲೇ ಹೇಳ್ತೀನಿರು ಎಂದವನೇ ಸುಶಾಂತ್ಗೆ ಕಾಲ್ ಮಾಡಿದ್ದ. ಹಲೋ, ಹೇಳಿ ಸರ್. ಸುಶಾಂತ್, ಅತ್ತಿಗೆ ಅಕೌಂಟ್ಗೆ ನಾಳೆ ಅಷ್ಟರಲ್ಲಿ 10 ಲ್ಯಾಕ್ ಟ್ರಾನ್ಸ್ಫರ್ ಮಾಡು. ಹಾಗೆ ಯಶ್ ಸ್ಕೂಲ್ ಫೀಸ್ ಇನ್ನೂ ಡ್ಯೂ ಎಷ್ಟಿದೆ ಅಂತ ತಿಳ್ಕೊಂಡು ಅದನ್ನು ಕೂಡ ಕ್ಲಿಯರ್ ಮಾಡು ಎಂದಿದ್ದ. ಓಕೆ ಸರ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ ಸುಶಾಂತ್. ಈಗ ಸಿರಿಗೆ ಸ್ವಲ್ಪ ಸಮಾಧಾನವಾಗಿ ನಿಟ್ಟುಸಿರು ಬಿಟ್ಟಿದ್ದಳು. ಈಗ ಸಮಾಧಾನ ಆಯ್ತಾ ಎಂದು ಹೇಳುತ್ತಾ ಅವಳನ್ನು ಬಳಿಗೆ ಎಳೆದುಕೊಂಡಿದ್ದ. ಹ್ಞೂ ಎನ್ನುವ ಹಾಗೆ ತಲೆಯಾಡಿಸಿದವಳನ್ನು ನೋಡಿ, ಅದ್ಸರಿ, ನಾನು ತುಂಬ ದಿನದಿಂದ ನೋಡ್ತಾನೇ ಇದ್ದೀನಿ, ಏನು ಈ ಬಡಪಾಯಿ ಗಂಡನನ್ನು ಮರೆತೇ ಬಿಟ್ಟಿದ್ದೀಯಲ್ಲ. ನನ್ನ ಮಗ ಮನೆಗೆ ಬಂದಮೇಲಂತೂ ಕೇಳೋದೇ ಬೇಡ, ನನ್ನ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ ಎಂದು ಅವಳನ್ನು ಬಳಸಿದ ರೀತಿಯಲ್ಲಿಯೇ ಹೇಳಿದ.
ಹೌದಾ, ನಾನು ನಿಮ್ಮನ್ನು ಮರೆತುಬಿಟ್ಟಿದ್ದೀನಾ? ಹಾಗಿದ್ರೆ ನಿಮ್ಮ ಪ್ರಕಾರ ಮರೆಯೋದು ಅಂದರೆ ಏನು? ಕೇಳಿದಳು. ನನ್ನ ಪ್ರಕಾರ ಮರೆಯೋದು ಅಂದರೆ ಏನು ಗೊತ್ತಾ ಎಂದು ಅವಳ ಮುಖದ ಹತ್ತಿರ ಬಾಗುತ್ತಿದ್ದವನನ್ನು ನೋಡಿ, ಸಾಮ್ರಾಟ್, ಇದೇನು ಮಾಡ್ತಾ ಇದ್ದೀರಾ ನೀವು, ಮಗು ಇದೆ ಎಂದು ದೊಡ್ಡ ಕಣ್ಣು ಬಿಡುತ್ತಾ ಹೇಳಿದಳು. ಹಾಂ ಗೊತ್ತು, ಆದರೆ ಮಮ್ಮಿ ಡ್ಯಾಡಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅವನು ಮಲಗಿದ್ದಾನೆ, ಸೊ ನೋ ಪ್ರಾಬ್ಲಮ್ ಎಂದು ಕಣ್ಣು ಮಿಟುಕಿಸಿ ನಕ್ಕು ಬಿಡಿಸಿಕೊಂಡು ಹೋಗಲು ಪ್ರಯತ್ನ ಮಾಡುತ್ತಿದ್ದವಳನ್ನು ಮತ್ತಷ್ಟು ಬಳಿಗೆ ಎಳೆದುಕೊಂಡು ಅವಳ ತುಟಿಯ ಕಡೆ ಮೋಹಕವಾಗಿ ನೋಡಲು ಶುರು ಮಾಡಿದನು. ಅವನ ನೋಟವನ್ನು ಅರ್ಥ ಮಾಡಿಕೊಂಡ ಸಿರಿ, ಬಿಡಿ ಸಾಮ್ರಾಟ್, ಯಾರಾದರೂ ಬರ್ತಾರೆ, ಅಮ್ಮ ಮತ್ತು ಅಜ್ಜಿ ಆಗಾಗ ರೂಮಿಗೆ ಬರ್ತಾ ಇರ್ತಾರೆ ಎಂದಳು. ಅವರೆಲ್ಲ ಕೆಳಗೆ ಯಾವುದೋ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ, ಸದ್ಯಕ್ಕಂತೂ ಅವರು ಈ ಕಡೆ ಬರಲ್ಲ ಎಂದವನು ಅವಳ ಕೊರಳಿಗೆ ತುಟಿ ಊರಿದ. ಅವನ ಮುತ್ತಿಗೆ ತನ್ಮಯಳಾಗಿ ಕಣ್ಣು ಮುಚ್ಚಿದಳು. ತಿಂಗಳುಗಳ ನಂತರ ಮೈಮನಸ್ಸು ಹಗುರವಾದ ಅನುಭವ ಇಬ್ಬರಿಗೂ. ಅವಳ ಕೊರಳು, ಕೆನ್ನೆ, ಮುಖ ಎಲ್ಲದಕ್ಕೂ ಪುಟ್ಟ ಪುಟ್ಟ ಮುತ್ತಿಟ್ಟು ಮುದ್ದಿಸಿದವನು ನಂತರ ಅವಳನ್ನೇ ದಿಟ್ಟಿಸಿದ.
ಗಂಡನ ಸನಿಹಕ್ಕೆ ಅವಳ ಮುಖವೆಲ್ಲ ನಾಚಿಕೆಯಲ್ಲಿ ಕೆಂಪಾಗಿತ್ತು. ಅವಳ ಕೆಂದುಟಿಗಳನ್ನು ದಿಟ್ಟಿಸಿದವನಿಗೆ ಮತ್ತಷ್ಟು ಅವುಗಳಿಗೆ ಬಣ್ಣ ತುಂಬುವ ಆಸೆಯಾದಾಗ ನಿಧಾನವಾಗಿ ಅವುಗಳ ಕಡೆ ಬಾಗಿದ. ಅಷ್ಟರಲ್ಲೇ ನಿದ್ದೆಯಿಂದ ಎದ್ದ ಅವನ ಮಗ ಜೋರಾಗಿ ಅಳೋದಕ್ಕೆ ಶುರು ಮಾಡಿದಾಗ ಕಣ್ಣು ಬಿಟ್ಟಿದ್ದಳು ಸಿರಿ. ಸಾಮ್ರಾಟ್, ಮಗು ಅಳ್ತಾ ಇದೆ ಬಿಡಿ ಎಂದವಳ ಮಾತಿಗೆ, ಇನ್ನೊಂದು 5 ನಿಮಿಷ ಮಲ್ಗೋಕೆ ಏನಾಗಿತ್ತು ಇವನಿಗೆ, ಛೆ ಎಂದು ಗೊಣಗಿಕೊಂಡೇ ಅವಳನ್ನು ಬಿಟ್ಟಿದ್ದ. ಅವನ ಗೊಣಗುವಿಕೆ ನೋಡಿ ನಕ್ಕ ಸಿರಿ, ನಾನು ಹೇಳಿದರೆ ನನ್ನ ಮಾತು ಕೇಳಲ್ಲ ಅಂತೀರ, ನಿಮಗೆ ನನ್ನ ಮಗನೇ ಸರಿ ಎಂದು ಹೇಳಿ ಮಗುವನ್ನು ಎತ್ತಿಕೊಂಡಳು. ಇವನು ಹುಟ್ಟೋಕ್ಕೂ ಮುಂಚೆನೇ ಅಮ್ಮನ ಮಗ ಇಬ್ಬರೂ ಒಂದೇ ಪಾರ್ಟಿ ಅಂತ ಗೊತ್ತಿತ್ತು ನನಗೆ. ಈಗ ಅದನ್ನು ಪ್ರತಿ ಸಾರಿ ಪ್ರೂವ್ ಮಾಡ್ತಾ ಇದ್ದಾನಷ್ಟೆ ಎಂದು ಹೇಳುತ್ತಿದ್ದವನ ಪೀಕಲಾಟ ನೋಡಿ ಮನಸ್ಸಾರೆ ನಗುತ್ತಿದ್ದಳು ಸಿರಿ. ಮರುದಿನ ಬೆಳಿಗ್ಗೆ ಎಲ್ಲರೂ ತಿಂಡಿಗೆ ಕುಳಿತಿದ್ದ ಸಂದರ್ಭದಲ್ಲಿ, ಅತ್ತೆ, ಅದು ನಾನು ಕೆಲಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಎಂದಳು ಆರಾಧನಾ. ಯಾಕಮ್ಮ, ಏನಾಯಿತು? ನೀನು ಯಾಕೆ ಕೆಲಸಕ್ಕೆ ಹೋಗಬೇಕು? ಕೆಲಸಕ್ಕೆ ಹೋಗುವಂಥದ್ದು ಈಗ ಏನಾಗಿದೆ? ಕೇಳಿದರು ಗೊಂದಲದಲ್ಲಿಯೇ.
ಉಳಿದವರು ಕೂಡ ಅದೇ ಪ್ರಶ್ನೆ ಕೇಳೋಕೆ ಶುರು ಮಾಡಿದಾಗ, ಅದು ಅತ್ತೆ, ನಾನು ಎಂದು ಏನು ಹೇಳೋದು ಎನ್ನುವ ಹಾಗೆ ಪದಗಳಿಗಾಗಿ ತಡಕಾಡುತ್ತಿದ್ದಳು. ಆದರೆ ಅವಳು ಯಾಕೆ ಹೀಗೆ ಹೇಳುತ್ತಿದ್ದಾಳೆ ಅನ್ನೋದು ಸಾಮ್ರಾಟ್ಗೆ ಅರ್ಥವಾಗಿತ್ತು. ನೋಡಿ, ನೀವು ಈ ಮನೆಗೆ ಬಂದು ತುಂಬ ದಿನಗಳೇ ಆದರೂ ನಿಮ್ಮ ಬಗ್ಗೆ ಕೇರ್ ಮಾಡದೇ ಇರುವುದು ನನ್ನದೇ ತಪ್ಪು. ಹೀಗೆ ಕೆಲವೊಂದಷ್ಟು ಟೆನ್ಷನ್ಗಳ ನಡುವೆ ನಿಮ್ಮ ಕಡೆ ಗಮನ ಕೊಡೋಕೆ ಆಗಲಿಲ್ಲ. Sorry for that. ಹಾಗೆ ಯಶ್ ಫೀಸ್ ಕ್ಲಿಯರ್ ಆಗಿದೆ. ಇನ್ನು ನಿಮ್ಮ ಖರ್ಚಿಗೆ ಅಂತ ಒಂದಷ್ಟು ಹಣ ಸಂಜೆ ಅಷ್ಟರಲ್ಲಿ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ ಎಂದವನು ನಂತರ, ಹಾಗೆ ಇನ್ನೊಂದು ವಿಷಯ, ನಮ್ಮನೆಯಲ್ಲಿ ಎಲ್ಲರನ್ನೂ ಒಂದೇ ರೀತಿ ಕಾಣೋದು, ಯಾರಿಗೂ ಯಾವ ವಿಷಯಕ್ಕೂ ಭೇದ ಭಾವ ಮಾಡಿ ಅಭ್ಯಾಸ ಇಲ್ಲ. ನಿಮ್ಮನ್ನು ಕೂಡ ನಮ್ಮಲ್ಲಿ ಒಬ್ಬರು ಎನ್ನೋ ಹಾಗೇ ನೋಡೋದು. ನಿಮಗೇನೇ ಕಷ್ಟ ಅಥವಾ ತೊಂದರೆಯಾದರೂ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲದೆ ಹೇಳಿಕೊಳ್ಳಬಹುದು. ನೇರವಾಗಿ ನನ್ನ ಹತ್ತಿರ ಹೇಳೋಕೆ ನಿಮಗೆ ಮುಜುಗರ ಆಗುತ್ತೆ ಅನ್ನೋದಾದರೆ ಮಾಮ್ ಅಥವಾ ಸಿರಿಯ ಬಳಿ ಹೇಳಿಕೊಳ್ಳಿ ಎಂದು ಒಂದಷ್ಟು ಭರವಸೆಯ ಮಾತುಗಳನ್ನು ಆಡಿ ತಿಂಡಿ ತಿನ್ನೋದನ್ನು ಮುಂದುವರಿಸಿದನು.
ಅವನ ಮಾತುಗಳನ್ನು ಕೇಳಿದ ಆರಾಧನಾ ಕಣ್ಣುಗಳು ತುಂಬಿದವು. ಎದ್ದು ನೇರವಾಗಿ ಸಾಮ್ರಾಟ್ ಕುಳಿತಿರುವಲ್ಲಿಗೆ ಹೋದವಳೇ ಅವನ ಕಾಲಿಗೆ ಬಿದ್ದಿದ್ದಳು. ಅವಳ ಈ ನಡೆಯನ್ನು ನಿರೀಕ್ಷೆ ಮಾಡಿರದ ಮನೆಯವರೆಲ್ಲ ಶಾಕ್ ಆಗಿದ್ದರು. ಕೂಡಲೇ ತಾನು ಕುಳಿತಿದ್ದ ಜಾಗದಿಂದ ಎದ್ದು ನಿಂತ ಸಾಮ್ರಾಟ್ ಹಿಂದೆ ಸರಿದು, ಅತ್ತಿಗೆ ಇದೇನು ಮಾಡ್ತಾ ಇದ್ದೀರಾ ನೀವು ಎಂದು ಕೇಳುತ್ತಾ ಅವಳ ಭುಜವಿಡಿದು ಮೇಲೆ ಎತ್ತಿದನು. ರಾಧಾ, ಏನಮ್ಮ ಇದೆಲ್ಲ? ಅತ್ತಿಗೆ ಅಂದರೆ ತಾಯಿ ಸಮಾನ, ನೀನು ಅವನಿಗೆ ಆಶೀರ್ವಾದ ಮಾಡಬೇಕು, ಆದರೆ ಕಾಲಿಗೆ ಬೀಳಲು ಹೋಗುತ್ತಿದ್ದೀಯಲ್ಲ ಎಂದು ವಸುಂಧರಾ ಅವರು ಕೂಡ ಹೇಳಿದರು. ಇಲ್ಲ ಸಾಮ್ರಾಟ್, ನಾನು ನಿಮ್ಮ ಕಾಲಿಗೆ ಬೀಳೋದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲ. ಒಬ್ಬ ವ್ಯಕ್ತಿ ದೊಡ್ಡವನಾಗೋದು ವಯಸ್ಸಿನಿಂದಲ್ಲ, ವ್ಯಕ್ತಿತ್ವದಿಂದ. ಅಂದು ನೀವು ಮತ್ತೆ ಸಿರಿ ಅಪರೂಪಕ್ಕೆ ಮನೆಗೆ ಬಂದಾಗಲೆಲ್ಲ ನೀವು ತಿನ್ನೋ ಅನ್ನಕ್ಕೂ ಕೂಡ ತುಂಬ ಸಾರಿ ಬೈದುಕೊಂಡಿದ್ದೀನಿ. ಈಗ ಅದನ್ನೆಲ್ಲ ನೆನೆಸಿಕೊಂಡರೆ ನಾನು ನಿಜಕ್ಕೂ ಎಷ್ಟು ಕೀಳು ಮಟ್ಟದ ಹೆಣ್ಣು ಅಂತ ನನ್ನ ಮೇಲೆ ನನಗೆ ಅಸಹ್ಯವಾಗುತ್ತೆ. ನಾನು ಈ ಮನೆಗೆ ಬಂದು ಇಷ್ಟು ದಿನ ಆದರೂ ನಿಮ್ಮೆದುರಿಗೆ ನಿಂತು ಕ್ಷಮೆ ಕೇಳೋಕ್ಕೂ ಕೂಡ ನನಗೆ ಮುಖ ಇರಲಿಲ್ಲ. ಆದರೆ ಇವತ್ತು ಕೂಡ ಸುಮ್ಮನೆ ಇರೋಕೆ ಆಗಲಿಲ್ಲ. ಪ್ಲೀಸ್ ನನ್ನ ಕ್ಷಮಿಸಿಬಿಡಿ ಸಾಮ್ರಾಟ್ ಎಂದು ಕೈ ಮುಗಿದು ಕೇಳಿಕೊಂಡಳು. ಹಿಂದೆ ನಡೆದಿದ್ದನ್ನು ನಾವೆಲ್ಲ ಯಾವಾಗಲೋ ಮರೆತು ಆಯಿತು, ಅದಕ್ಕೆ ಈಗ ಕ್ಷಮೆ ಕೇಳೋ ಅಗತ್ಯ ಇಲ್ಲ. ನಿಮ್ಮ ತಪ್ಪು ನಿಮಗೆ ಅರ್ಥ ಆಗಿ ಈಗ ಬದಲಾಗಿದ್ದೀರಲ್ಲ, ಅದೇ ನಮಗೆ ಸಮಾಧಾನ ಎಂದು ಹೇಳಿದ ನಂತರ, ಬನ್ನಿ ಈಗ ತಿಂಡಿ ತಿನ್ನೋಣ ಎಂದು ಹೇಳಿ ಅರ್ಧದಲ್ಲೇ ನಿಲ್ಲಿಸಿದ ಕಾರಣ ಮತ್ತೊಮ್ಮೆ ತಿಂಡಿ ತಿನ್ನಲು ಕುಳಿತರು. 11ರ ಸಮಯಕ್ಕೆ ಜ್ಯೋತಿಷಿ ಒಬ್ಬರು ಮನೆಗೆ ಬಂದಿದ್ದರು. ಅಂದು ಆದಿ ಹಾಗೂ ಜಾಹ್ನವಿಯ ಮದುವೆ ದಿನಾಂಕವನ್ನು ಗೊತ್ತು ಮಾಡಲು ಅವರನ್ನು ಮನೆಗೆ ಕರೆಸಿದ್ದರು ವಸುಂಧರಾ ಅವರು. ಅದಾದ 10 ನಿಮಿಷಕ್ಕೆಲ್ಲ ಜಾಹ್ನವಿ, ಜಗನ್ ಹಾಗೂ ಲೀಲಾ ಕೂಡ ಬಂದಿದ್ದರು. ಗುರುಗಳೇ, ನನ್ನ ಕೊನೆ ಮಗನ ಮದುವೆಗೆ ಹತ್ತಿರದಲ್ಲಿ ಯಾವುದಾದರೂ ಒಂದು ಒಳ್ಳೆ ದಿನಾಂಕ ಗುರುತು ಮಾಡಿಕೊಡಿ ಎಂದು ಜಾಹ್ನವಿ ಹಾಗೂ ಆದಿಯ ಜಾತಕವನ್ನು ಅವರ ಕೈಗೆ ಇಟ್ಟರು. ಒಳ್ಳೆಯದು ತಾಯಿ, ಅಗತ್ಯವಾಗಿ ನೋಡೋಣ ಎಂದು ಇಬ್ಬರ ಜಾತಕ ನೋಡಲು ಶುರು ಮಾಡಿದರು. ಇಬ್ಬರ ಜಾತಕವನ್ನು ನೋಡಿದ ನಂತರ, ನೋಡಿ ತಾಯಿ, ಈ ತಿಂಗಳು ಕಳೆದುಕೊಂಡರೆ ಮುಂದಿನ ತಿಂಗಳಿನಿಂದ ದಿನಗಳು ತುಂಬ ಚೆನ್ನಾಗಿದೆ ಎಂದವರು 15 ದಿನದ ನಂತರ ಒಂದು ದಿನಾಂಕವನ್ನು ಹೇಳಿ, 5 ಮತ್ತು 6ನೇ ತಾರೀಕು ಬೇಕಿದ್ದರೆ ಮದುವೆ ಮಾಡಬಹುದು, ಏನೂ ತೊಂದರೆ ಇಲ್ಲ ಎಂದರು. ಬೀಗರೆ, ನಿಮಗೆ ಈ ದಿನಾಂಕ ಅನುಕೂಲ ಆಗುತ್ತೆ ಅಂತ ನೋಡಿ, ಅನುಕೂಲ ಆಗುತ್ತಾ ಅಂತ ನೋಡಿ, ನೀವು ಒಪ್ಪಿದರೆ ಅವತ್ತೇ ಮದುವೆ ಇಟ್ಟುಕೊಳ್ಳೋಣ ಎಂದರು ವಸುಂಧರ.
ಇವರು ಹೇಳಿದ ದಿನಕ್ಕೆ ಇನ್ನು 15 ದಿನ ಅಷ್ಟೇ ಉಳಿದಿರೋದು. ಒಬ್ಬಳೇ ಮಗಳ ಮದುವೆ ತುಂಬ ಜೋರಾಗಿ ಮಾಡಬೇಕು ಅಂತ ಆಸೆ ಇದೆ. 15 ದಿನದಲ್ಲಿ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗಬಹುದು. ಮದುವೆ ಕೆಲಸಗಳು ಎಷ್ಟು ಇರುತ್ತೆ ಅಂತ ನಿಮಗೂ ಗೊತ್ತು ಅಲ್ವಾ? ಹಾಗಾಗಿ ಬೇರೆ ದಿನ ಗೊತ್ತು ಮಾಡಿದರೆ ಒಳ್ಳೆಯದು ಅನ್ನಿಸುತ್ತೆ ಎಂದು ತಮ್ಮ ನಿರ್ಧಾರ ತಿಳಿಸಿದರು ಲೀಲಾ. ವಸುಂಧರಾ ಅವರಿಗೂ ಅವರು ಹೇಳಿದ್ದು ಸರಿ ಎಂದು ಅನ್ನಿಸಿದಾಗ ಮತ್ತೊಂದು ದಿನವನ್ನು ನೋಡಲು ಹೇಳುತ್ತಾರೆ. ಆಗ 2 ತಿಂಗಳ ನಂತರ ಒಂದು ದಿನಾಂಕವನ್ನು ಹೇಳುತ್ತಾರೆ ಜ್ಯೋತಿಷಿಗಳು. ಆ ದಿನಾಂಕ ಎಲ್ಲರಿಗೂ ಒಪ್ಪಿಗೆಯಾಗಿದ್ದರಿಂದ, ಆದಿ, ಜಾನು, ನಿಮ್ಮಿಬ್ಬರಿಗೂ ಕೂಡ ಒಪ್ಪಿಗೆ ಇದೆ ಅಲ್ವಾ? ಅಥವಾ ಮತ್ತೆ ಚೇಂಜ್ ಏನಾದರೂ ಮಾಡಬೇಕಾ ಕೇಳಿದರು ವಸುಂಧರಾ. ಅವರ ಮಾತಿಗೆ ಜಾಹ್ನವಿಯ ಕಡೆ ನೋಡಿದ ಆದಿ ಕಣ್ಣಲ್ಲೇ ಒಪ್ಪಿಗೆನಾ ಎಂದು ಕೇಳಿದ. ಆಗ ಅವಳು ಕೂಡ ತಲೆಯಾಡಿಸಿ ಮುಗುಳು ನಕ್ಕಳು. ಹ್ಞೂ ಮಮ್ಮಿ, ನಮ್ಮಿಬ್ರಿಗೂ ಕೂಡ ಒಪ್ಪಿಗೆ ಇದೆ ಎಂದು ಅವನೇ ಇಬ್ಬರ ಪರವಾಗಿ ಹೇಳಿದ. ಜಾಹ್ನವಿ ಇನ್ನೂ ಹೇಳೇ ಇಲ್ಲ, ಆಗಲೇ ಇಬ್ಬರಿಗೂ ಒಪ್ಪಿಗೆ ಇದೆ ಅಂತ ಹೇಳ್ತಾ ಇದೆಯಲ್ಲ, ಇರು ಅವಳನ್ನು ಒಂದ್ಸಾರಿ ಕೇಳೋಣ ಎಂದರು. ಮಮ್ಮಿ, ಅದು ನಾನು ಆಗಲೇ ಕೇಳಾಯಿತು ಎಂದು ತನ್ನ ಹಿಂದಲೆ ಸವರಿಕೊಂಡು ನಗುತ್ತಾ ಹೇಳಿದ ಆದವ್. ಮಾಮ್, ಅವರು ಆಗಲೇ ಕಣ್ಣಲ್ಲೇ ಕೇಳಿ ನಿರ್ಧಾರ ಮಾಡಿ ಆಯಿತು, ಅದೇ ಡೇಟ್ ಫೈನಲ್ ಮಾಡಿ ಎಂದು ಸಾಮ್ರಾಟ್ ಕೂಡ ಹೇಳಿ ನಕ್ಕಾಗ ಮನೆಯವರು ಕೂಡ ನಕ್ಕು ಅದೇ ಡೇಟ್ಗೆ ಮದುವೆ ನಿಶ್ಚಯ ಕೂಡ ಮಾಡಲಾಯಿತು. ಮುಂದುವರೆಯುವುದು.